ಸೊ ಈ ಹಿಂದೆನೂ ನೀವೇನೋ ಪ್ರೀತಿ ಮಾಡಿದ್ದೆ, ಅದರಿಂದ ಮೋಸ ಆಗಿದೆ ಅಂತ ಅದನ್ನೇನಾದರೂ ಅವರು ಮಿಸ್ಯೂಸ್ ಮಾಡ್ಕೊಂಡ್ರೆ ಹೇಗೆ ನಿಮ್ಮ ಇದರಲ್ಲಿ?
ಹೌದು. ಅದೇ ಗೊತ್ತಿಲ್ಲ ನನಗೆ. ನಾನು ಹೇಳಿದ್ದೆ ಅವರಿಗೆ, ನಾನು ಲವ್ ಮಾಡ್ತಿದ್ದೆ ಒಬ್ರಿಗೆ.
ಹ್ಞೂ
ಅಂದ್ರೆ ನಾನು ಟೀನೇಜ್ ಅಲ್ಲಿ ಇದ್ದಾಗಲೇ, ಅದೇ ಒಂದು 15 ಇಯರ್ಸ್ 16 ಇಯರ್ಸ್ ಅಲ್ಲಿ ಇದ್ದಾಗ ಅವಾಗಿಂದನೂ ನಾನು ನನ್ನ ಕ್ಲಾಸ್ಮೇಟ್ ಅವರು, ಅವ್ರನ್ನ ಲವ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಬಟ್ ನನಗೆ ಅವಾಗ ಮೋಸ ಆಗಿದ್ರಿಂದ ನಾನು ಮದ್ವೆನೇ ಮಾಡ್ಕೊಳಕ್ ಹೋಗ್ಲಿಲ್ಲ.
ಹ್ಞೂ
ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ ನಾನು.
ಹ್ಞೂ
ಆಮೇಲೆ ಎಲ್ಲ ಸರಿ ಹೋಗ್ಬಿಟ್ಟು ಮತ್ತೆ ಇದೇ ರೀತಿ ನೀವು ಟೈಮ್ ಪಾಸ್ ಮಾಡಂಗಿದ್ರೆ ಹೇಳ್ಬಿಡಿ, ನಾನು ಯಾವತ್ತಕ್ಕೂ ಮುಂದುವರಿಯಕ್ಕೆ ಹೋಗಲ್ಲ.
ಹ್ಞೂ ಹ್ಞೂ
ಇಲ್ಲ ನೀವು ನಾನು ಲೈಫ್ ಲಾಂಗ್ ಇರ್ತೀನಿ ಕೇರಿಂಗ್ ಮಾಡಿಕೊಂಡು, ಈ ರೀತಿ ಇವಾಗ ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಕೇರಿಂಗ್ ಇತ್ತು ಅದೇ ರೀತಿ ಮುಂದುವರ್ಕೊಂಡು ಸ್ವಲ್ಪ ಮುಂದುವರ್ಸಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆಮೇಲೆ ಗೊತ್ತಾಯ್ತು ಇವರು ಮಿಸ್ಯೂಸ್ ಮಾಡ್ಕೊಳಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ.
ಹ್ಞೂ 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 ಅಂದರೆ ಆರಂಭದಲ್ಲಿ ಅವ್ರು ಹೇಳಿರೋ ರೀತಿಯಲ್ಲಿ ಕೇರಿಂಗ್ ಎಲ್ಲ ಮಾಡ್ಕೊಂಡು ಚೆನ್ನಾಗೇ ಇದ್ದರು, ಅದಾದಮೇಲೆ ಇದು ಮಾಡಾಕ್ತೆ.
ಹ್ಮ್, ಹೌದು ಹೌದು. ಹ್ಮ್ ಹ್ಮ್.
ಓಕೆ. ಹ್ಞೂ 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 ಇದು ಎಷ್ಟು ವರ್ಷದ ಫ್ಲ್ಯಾಶ್ ಬ್ಯಾಕ್ ಮೇಡಮ್?
ಎಷ್ಟು, 1.5 ವರ್ಷ.
ಜಸ್ಟ್ 1.5 ವರ್ಷದಲ್ಲಿ ಪರಿಚಯ ಆಗಿ 1.5 ವರ್ಷದಲ್ಲಿ ಈಗೆಲ್ಲ ಆಗಿರೋದು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಕಂಪ್ಲೀಟ್ ಇವಾಗ ನನಗೆ ಅವರು 3 ತಿಂಗಳಿಂದ ನನ್ಗೂ ಅವ್ರಿಗೂ ಇದೇ ಇಲ್ಲ, ಸಂಪರ್ಕನೇ ಇಲ್ಲ.
ಹ್ಞೂ ಹ್ಞೂ
ಈಗ 1.5 ವರ್ಷದಲ್ಲಿ 3 ತಿಂಗಳಿಂದನೂ ಸಂಪರ್ಕ ಇಲ್ಲ ಅಂತಂದ್ರೆ ಎಷ್ಟು, ಒಂದು ಅದೇ 1 ವರ್ಷ.
ಓಕೆ. ಹ್ಞೂ ಹ್ಞೂ 1 ವರ್ಷ 3 ತಿಂಗಳು ಕಾಂಟ್ಯಾಕ್ಟಲ್ಲಿ ಇದ್ದರು.
ಹ್ಮ್ ಹ್ಮ್ ಹ್ಮ್.
1 ವರ್ಷ 3 ತಿಂಗಳು ಚೆನ್ನಾಗೇ ಇದ್ರಾ ಹಾಗಾದರೆ?
ಚೆನ್ನಾಗಿ ಇಲ್ಲ, 1 ವರ್ಷ ಮಾತ್ರ ಚೆನ್ನಾಗಿದ್ರು ಅಷ್ಟೇನೆ.
ಅಂದರೆ ಚೆನ್ನಾಗಿ ಮಾತಾಡ್ಕೊಂಡು. ಹಾಂ, 3 ತಿಂಗಳು ನಿಮಗೆ ಗ್ಯಾಪಲ್ಲಿ ಬೇರೆ ಥರ ನಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರಾ?
1.5 ವರ್ಷ. ಹೌದು
ಹಾಂ ಹಾಂ ಹಾಂ. ಹಾಗೆ ಅನುಮಾನ ಬಂದಾಗ ನೀವು ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಟ್ರಿ 3 ತಿಂಗಳಲ್ಲಿ. ಸೊ ಆ 3 ತಿಂಗಳಲ್ಲಿ ಅವ್ರದ್ದು ಏನು ಅಸಲಿ ಅಂತ ಗೊತ್ತಾಗಿದ್ದು, ಅದಾದಮೇಲೆ ಮತ್ತೆ 3 ತಿಂಗಳು ಅದನ್ನು ಅವ್ರು ಕೇಳೋದಕ್ಕೆ ನೀವು ಪ್ರಯತ್ನ ಪಟ್ಟರೆ ಆದರೆ ಸಿಗಲಿಲ್ಲ.
ಹೌದು.
ಅದಾದಮೇಲೆ ಈ ರೀತಿಯಾಗಿ ಮೆಸೇಜ್ಗಳನ್ನು ವೈರಲ್ ಮಾಡಿರ್ತಕ್ಕಂಥದ್ದು ಹಾಗಾದರೆ.
ಹ್ಮ್ ಹ್ಮ್.
ಓಕೆ ಓಕೆ ಮೇಡಮ್, ಮತ್ತೇನಾದರೂ ಹೇಳೋದಿದೆಯಾ?
ಹೌದು. ಇಲ್ಲ, ಹೋದೆ ನಿನ್ನೆ, FIR ಎಲ್ಲ ಆಯ್ತು.
ಓಕೆ.
ಸಸ್ಪೆಂಡ್ ಆದ್ರು ಇಬ್ರು.
ಹ್ಞೂ ಇನ್ನೊಬ್ರು ಯಾರು ಮೇಡಮ್?
ಪ್ರಕಾಶ್ ಅಂತ.
ಪ್ರಕಾಶ್ ಅವರು ಏನು ಮೇಡಮ್?
ಅವ್ರು ASI Prakash ಅವ್ರು, ಅದೇ ಸ್ಟೇಷನ್ ಅಲ್ಲಿ.
ಅಲ್ಲಲ್ಲ, ಅಂದರೆ ನಿಮಗೂ ಅವ್ರಿಗೂ?
ನನ್ಗೂ ಅವ್ರಿಗೂ ಅಂದ್ರೆ ಅವರು ಏನ್ ಗೊತ್ತಾ, ಸುನಿಲ್ ಜೊತೆ ಹೋಗಿ ಮಲ್ಕೊಳ್ತೀಯ, ನನ್ ಜೊತೆ ಬಂದ್ ಮಲ್ಗಲ್ವಾ
ಹಾಂ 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 ಹಾಂ.
ಹಂಗೆ.
ಓಕೆ ಓಕೆ. ಈ ರೀತಿಯಾಗಿ ನಿಮ್ಮನ್ನು ಟಾರ್ಚರ್ ಮಾಡ್ತಾಯಿದ್ರ ಹಾಗಾದರೆ?
ಹ್ಮ್, ಹೌದು. ನೀನು
ಮೆಸೇಜ್ ಅಂತದ್ದೆಲ್ಲ ಮಾಡ್ತಿದ್ರಾ ಅಥವಾ ಸ್ಟೇಷನ್ಗೆ ಹೋದಂಥ ಸಂದರ್ಭದಲ್ಲ?
ವಾಟ್ಸಪ್ ಕಾಲ್ ಮಾಡ್ಬಿಟ್ಟು ಕರೆಸಿ ನೋಡು, ನೀನು ನಿನಗೇನ್ ಮಾಡ್ತೀನಿ ನೋಡು, ಬೆದರಿಕೆ ಹಾಕೋದು ಹಂಗೆಲ್ಲ ಮಾಡ್ತಿದ್ರು.
ಹ್ಞೂ ಹ್ಞೂ
ಅವ್ರಿಗೂ ನಾನು ಆಲ್ರೆಡಿ 8 ದಿನ ಮುಂಚೆನೆ ಕಮಿಷನರ್ ಆಫೀಸಲ್ಲಿ ನಾನು ಪ್ರೂಫ್ ಸಮೇತನೇ ನಾನೆಲ್ಲ ಇದು ಮಾಡಿರೋದು, ದಾಖಲೆ ಇಲ್ದಲೆ ನಾನು ಯಾವುದೂ ಕೆಲಸ ಮಾಡಕ್ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವ್ರು ಬೈದಿರೋದೆಲ್ಲ ನನ್ನ ರೆಕಾರ್ಡ್ ಇತ್ತು.
ಹ್ಞೂ
ಬೇರೆಯವ್ರು ಯಾರ್ಯಾರು ಬರ್ತಾರೆ ಅವ್ರ ಮುಂದೆ ಎಲ್ಲ ಹೇಳೋದು, ಇವಳ ಜೊತೆ ಬಂದ್ರೆ ಯಾರ ಜೊತೆ ನೀವು ಇವಳ ಜೊತೆ ಬಂದ್ರೆ ಬರೋರ್ಗೆ FIR ಮಾಡ್ತೀನಿ ಉಲ್ಟಾ.
ಹ್ಞೂ
ಅವನು ಪೊಲೀಸಿಗೆ ಲಾಯಕಲ್ಲ, ಅವ್ನು ಕಳ್ಳ, ಅವನು ಸ್ಟೇಷನಲ್ಲೇ ಮೊಬೈಲ್ಗಳೇ ಕದೀತಾನೆ ಅಂತ ಕಳ್ಳ ಅವನು ಪ್ರಕಾಶ್.
ಓಕೆ.
ಹ್ಮ್.
ಹ್ಮ್ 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 ಹ್ಮ್. ಇದು ಹ್ಮ್
ಆ ರೀತಿ ಡ್ಯಾಮೇಜ್ ಮಾಡೋದು ನನ್ನ ಇದಕ್ಕೆಲ್ಲ ಇಮೇಜು, ಪಬ್ಲಿಕ್ಕಿಗೆಲ್ಲ ಬ್ಯಾಡ್ ಇದು ಮಾಡೋದು ಅಂದರೆ ಅದೇ ಸರಿ ಇಲ್ಲ ಇವಳು ಅಂತ.
ಹ್ಮ್ ಹ್ಮ್.
ಹ್ಮ್.
ಅಂದ್ರೆ ಇವರು ಪೊಲೀಸರಲ್ಲ, ಕಳ್ಳ ಪೊಲೀಸರು ಅಂತ ಹೇಳ್ತಿರೋದು.
ಇಲ್ಲ, ಎಲ್ಲರೂ ಕಳ್ಳರು ಅಂತ ಹೇಳ್ತಾ ಇಲ್ಲ.
ಅಲ್ಲಲ್ಲ, ಈ ಇಬ್ಬರು ಈಗ ಏನು ವಿಶೇಷವಾಗಿ ಹ್ಮ್.
ಇಬ್ರು ಇಲ್ಲ, ಇವನೊಬ್ಬ ಮಾತ್ರ ಈ ರೀತಿ ಕಳ್ಳ ಅಷ್ಟೆ.
ಹಾಂ ಹಾಂ ಹಾಂ.
ಪ್ರಕಾಶ್ ಒಬ್ಬ.
ಪ್ರಕಾಶ್ ಅನ್ನೋರು ಅಂತಂದ್ರೆ, ಅಲ್ಲಲ್ಲ, ಅಂದ್ರೆ ನಾನು ಹೇಳಿದ್ದು ಕಳ್ಳ ಅಂದ್ರೆ ಮೊಬೈಲ್ ಕದೀತಾರಂತ ವಿಷಯಕ್ಕಲ್ಲ, ಒಟ್ನಲ್ಲಿ ಪೊಲೀಸ್ ಕೆಲಸಕ್ಕೆ ಪೊಲೀಸ್ ಕೆಲಸಕ್ಕೆ.
ಸುನಿಲ್ ಅಂದ್ರೆ ಮೋಸ ಅಷ್ಟೆ. ಯಾವುದೇ ಒಂದು ಕೇಸ್ ಬಂದ್ರೆ ಕಾರ್ ಆಗ್ಲಿ ಮೊಬೈಲ್ ಆಗ್ಲಿ ಇವನೇ ಕಳ್ತನ ಮಾಡಿಸ್ತಾನೆ, ಇವನೇ ಪ್ಲಾನ್ ಮಾಡಿಸ್ತಾನೆ, ಆ ರೀತಿ ಇವನು
ಹಾ. ಪ್ರಕಾಶ್.
ಪ್ರಕಾಶ್.
ಓಕೆ. ಬಟ್ ಸುನೀಲು ಬರೀ ಹೆಣ್ಮಕ್ಳನ್ನ ಬಳಸ್ಕೊಳ್ಳುವಂಥದ್ದ?
ಹ್ಮ್. ಇಲ್ಲ, ಸುನಿಲ್ ಅಂದ್ರೆ ಬರೀ ಹೆಣ್ಮಕ್ಳಿಗೆ ಬಳಸ್ಕೊಳ್ಳೋದಷ್ಟೆ.
ಹ್ಮ್ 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 ಹ್ಮ್.
ಹ್ಮ್.
ಇವು ಸುನೀಲು ಮತ್ತು ಪ್ರಕಾಶ್ ಇಬ್ರು ಆತ್ಮೀಯತೆ ಇದ್ರ?
Full close.
ಹಾ ಹಾ ಹಾ. ಅಂದ್ರೆ ಅವ್ರನ್ನ ಬಿಟ್ಟು ಇವ್ರಿಲ್ಲ, ಇವ್ರನ್ನ ಬಿಟ್ಟು ಅವ್ರಿಲ್ಲ, ಅಂದ್ರೆ ಬೇರೆ ಹೊರಗಡೆ ಕೆಲಸಗಳಿಗೆ.
ಹೌದೌದು. ಹ್ಮ್. ಹೌದು, ಎಲ್ಲೇ ಏನೇ ಕೆಲಸ ಇದ್ರೂನು ಇವನೇ ಹೋಗೋದು ಪ್ರಕಾಶ್.
ಹ್ಮ್
ಅವನು ಸಿಂಗಲ್ ಸ್ಟಾರ್ ಪ್ರಕಾಶ್.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಓಕೆ, ಒಟ್ಟಿನಲ್ಲಿ ಅಲ್ಲಿ ನ್ಯಾಯಕ್ಕಂತ ಹೋದವ್ರಿಗೆ ನ್ಯಾಯ ಇವರಿಂದ ಸಿಕ್ಕಿಲ್ಲ ಅಂತ ಹೇಳಿ.
ಇವ್ರು ಯೂಸ್ ಮಾಡ್ಕೊಂಡು ಆಮೇಲೆ ನ್ಯಾಯ ಕೊಡೋದು.
ಹ್ಮ್ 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 ಹ್ಮ್.
ಹ್ಮ್.
ಅಂದ್ರೆ ಈವರೆಗೂ ನಿಮ್ಗೂ ಯಾವುದೇ ರೀತಿಯಾದಂಥ ಬೇರೆಯವರು ಅಂದ್ರೆ ಅನ್ಯಾಯ ಆಗಿದೆ ಅಂತ ಇವರಿಂದ ಯಾರು ಮಾಹಿತಿ ಕೊಟ್ಟಿಲ್ಲಲ್ಲ?
ತುಂಬಾ ಜನ.
ಸಂತ್ರಸ್ತರು ನಿಮ್ಗೆ ಮಾಹಿತಿ ಹಂಚ್ಕೊಂಡಿದ್ದಾರೆ ನಿಮ್ಮೊಟ್ಟಿಗೆ?
ನಾವು ಸಿಕ್ಕಾಪಟ್ಟೆ ಜನ ಹಚ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಎಲ್ಲಿ ಯಾವಾಗ ಹೋದ್ರು ಓಯೋಗೆ ಕರೀತಾನೆ ಡೈರೆಕ್ಟ್ ಅಂತ ಹೇಳಿ ಎಷ್ಟೋ ಜನ ಹೆಣ್ಮಕ್ಳು ಹೇಳಿದ್ದಾರೆ. ಪ್ರಕಾಶ್.
ಪ್ರಕಾಶ ಕರೀತಾರೆ ಅಂತ ಹೇಳಿರೋದಾ?
ಪ್ರಕಾಶ್ ಕರೆಯೋದು ಡೈರೆಕ್ಟ್ ಓಯೋಗೆ.
ಹ್ಮ್ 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 ಹ್ಮ್.
ಹ್ಮ್.
ಅದು ಸುನಿಲ್ ಹೆಸರು ಹೇಳ್ಕೊಂಡು ಕರೆಯೋದಾ ಅಥವಾ ಪ್ರಕಾಶ ಡೈರೆಕ್ಟ್ ಆಗಿ ನಮ್ಮ ಜೊತೆಗೆ ಬನ್ನಿ ಅಂತ?
ಇಲ್ಲ ಇಲ್ಲ, ಪ್ರಕಾಶ್ ಡೈರೆಕ್ಟ್ ಆಗಿ ಕರ್ಕೊಂಡು ಹೋಗ್ತಾನೆ.
ಹ್ಮ್.
ಸುನಿಲ್ದ್ ಅಂದ್ರೆ ಅವ್ನ್ದ್ ಬೇರೆ, ಅವ್ನಿಗೆ ಯಾರು ಪರಿಚಯ ಇರ್ತಾರೆ ಅವನ ಜೊತೆ ಅವ್ನ್ ಇದ್ ಮಾಡ್ಕೊಳ್ಳೋದಷ್ಟೇ.
ಓಕೆ ಓಕೆ, ಈ ವಿಷಯದಲ್ಲಿ ಇಬ್ರು ಬೇರೆ ಬೇರೆನೆ.
ಹ್ಮ್. ಬೇರೆ ಬೇರೆನೆ.
Okay okay.
ಹ್ಮ್.
ಇದು ಪ್ರಕಾಶ್ಗೆ ಹೇಗೆ ಗೊತ್ತಾಗಿತ್ತು ಸುನಿಲ್ ಅವ್ರ ಜೊತೆ ನೀವು ಕಾಂಟ್ಯಾಕ್ಟ್ ಅಂದ್ರೆ ಇದೀರಿ ಅಂತ ಅನ್ನೋದು?
ಈಗ ನಾನು ಏನಾದ್ರು ಕೆಲಸ ಇದ್ರೆ ಸುನಿಲಿಗೆ ಫೋನ್ ಮಾಡ್ತಿದ್ದೆ ಡೈರೆಕ್ಟ್ ಆಗಿ.
ಹಾ. ಓಕೆ.
ಏನಾದ್ರು ಕೆಲಸ ಬೇಕು ಅಂತ ಹೋದ್ರೆ ಸುಮ್ಮನೆ ಗಂಟೆ ಗಂಟೆ ವೆಯ್ಟ್ ಮಾಡಿಸ್ತಿದ್ದ.
ಹ್ಮ್
ನಾನು ಹೇಳ್ದೆ ಆಮೇಲೆ, ನಿನ್ಗೆ ಗೊತ್ತು ಬಿಡು ನಿಂದು ಅಂತ ಅಂದ ಇವನು.
ಹ್ಮ್
ಏನ್ ಗೊತ್ತು ಅಂದೆ.
ಹ್ಮ್
ಅಯ್ಯೋ ನನಗೆಲ್ಲ ಗೊತ್ತಾಯ್ತು ನಿಂದು ಒಂದು ಇದೆ ಅಂತ ಅಂದ.
ಹ್ಮ್
ಇಲ್ವಲ್ಲ ಅಂತ ಸುಮ್ಮನೆ ನಾನು ಈ ರೀತಿ ಹೇಳಿದೆ.
ಹ್ಮ್
ಆಮೇಲೆ ಬಿಡು, ಅವ್ರು ನಿನಗೆ ದೊಡ್ಡ ದೊಡ್ಡ ಆಫೀಸರ್ಗಳೇ ಬೇಕು, ಅಲ್ಲೇ ಹೋಗಿ ಮಲ್ಕೋ, ನನ್ನ ಜೊತೆ ಬಂದು ಮಲ್ಕೋಬೇಡ ಅಂದ.
ಹ್ಮ್
ಆಮೇಲೆ ಬೈದೆ, ನಿನ್ಗೆ ಏನ್ ಮಾತಾಡ್ತಿದ್ಯಾ ನೀನು, ಒಂದು ಪೊಲೀಸ್ ಆಫೀಸರ್ ಆಗಿತ್ತು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ.
ಹ್ಮ್
ಏನಾರು ಇವ್ರು ಏನಾದ್ರು ಕೆಲಸ ಸರಿಯಾಗಿ ಮಾಡ್ಲಿಲ್ಲ, ಏನಾದ್ರು ಹುಡ್ಗಿಯರಿಗೆ ಈ ರೀತಿ ಇದ್ ಮಾಡ್ತಾರೆ ಅಂತ ಹೇಳ ಏನಾದ್ರು ಹೇಳಕ್ಕೆ ಫೋನ್ ಮಾಡಿದ್ರೆ ಇವ್ನು ಯಪ್ಪ ಫೋನ್ ತೆಗಿಯಲ್ಲ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಯಾರು ಪ್ರಕಾಶ್?
ಸುನಿಲ್ ತೆಗಿಯಲ್ಲ.
ಸುನಿಲ್ ಅವ್ರು ತೆಗಿಯಲ್ಲ.
ಹ್ಮ್.
ಓಕೆ.
ಹ್ಮ್.
ಅಂದರೆ ಸ್ಟೇಷನ್ ಹತ್ರ ಹೋಗಲೇಬೇಕು, ಅಲ್ಲಿ ಹೋಗಿ ವೇಟ್ ಮಾಡಲೇಬೇಕು.
ಮಾಡ್ಲೇಬೇಕು.
ಹ್ಮ್.
ಆದ್ರೂ ಫ್ರೀ ಇದ್ರೂನು ಬಿಸಿ ಬಿಸಿ ಬಿಸಿ.
ಸಿಗಲ್ಲ. ಹ್ಮ್ ಹ್ಮ್ ಹ್ಮ್. ಅಂದರೆ ಈಗ ಸ್ಟೇಷನ್ ಹತ್ರ ನೀವು ಹೋದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಕೇಸ್ನವರೆಲ್ಲ ಬಂದಿರ್ತಾರಲ್ಲ, ಆ ಒಂದು ಸಂದರ್ಭದಲ್ಲಿ ಹೇಗೆ ಸ್ಪಂದನೆ ಮಾಡ್ತಾ ಇದ್ರು ನಿಮ್ಮ ಗಮನಕ್ಕಿದ್ದ ಹಾಗೆ?
ಹ್ಮ್. ಹ್ಮ್.
ಹುಡುಗಿಯರು ಬಂದರೆ ಸಪ್ರೇಟಾಗಿ ಸಿಂಗಲ್ ಆಗಿ ಕುಂಡ್ರಿಸ್ಕೊಳ್ಳೋದು ಒಬ್ಬರನ್ನ ಮಾತ್ರ.
ಹ್ಞೂ
ಅವ್ರ ಜೊತೆ ಮಾತಾಡೋದು.
ಹ್ಞೂ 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 ಆ ಥರ ಇದು ಬೇರೆಯವ್ರು ಯಾರಾದರೂ ಈಗ ಪುರುಷರೆಲ್ಲ ಬಂದರೆ ಏನಾದರೂ ಸಮಸ್ಯೆ ಆಗಿದೆ ಅಂತ ದೂರು ಕೊಡೋದಕ್ಕೆ ಬಂದರೆ ಆಗ ಆ ಒಂದು ಸಂದರ್ಭದಲ್ಲಿ ಗಮನಿಸಿದ್ರಾ ಹೇಗೆ?
ಪುರುಷರು ಯಾರಾದರೂ ಬಂದರೆ ಅಲ್ಲಿ ಇರ್ತಾರೆ ನೋಡಿ, ಅವ್ರಿಗೆ ಹೋಗಿ ಮಾತಾಡ್ರಿ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ.
ಯಾರು ಎಸ್ ಇದಾರೆ ಅಟೆಂಡ್ ಮಾಡಿ ಅಂತ ಹೇಳೋದು.
ಹ್ಞೂ ಹ್ಞೂ.
ಅದೇ ನಾನು ಜಾಸ್ತಿ ಹೋಗಲ್ಲ, ಏನಕ್ಕೆ ಹೋಗ್ಲಿ ಸ್ಟೇಷನ್ಗೆ, ಏನಾದರೂ ನನ್ನ ಹತ್ರ ಏನಾದರೂ ಈ ರೀತಿ ತೊಂದರೆ ಆಗಿದೆ ಅಂತ ಬಂದರೆ ಹೋಗ್ತೀನಿ.
ಅಲ್ಲಲ್ಲ, ನಿಮ್ಮ ಗಮನಕ್ಕೆ ಬಂದ ಹಾಗೆ ಅಂತ ಹೇಳಿ. ಹ್ಞೂ
ಆ ಟೈಮಲ್ಲಿ ನೋಡಿದ್ರೆ ಅದೇ ಯಾರಾದರೂ ಒಂಚೂರು ಏನಾದರೂ ತಪ್ಪು ಮಾಡಿಬಿಟ್ಟು ಸರ್ ನನಗೆ ಹಿಂಗೆ ಮೋಸ ಆಗಿದೆ ಅಂತ ಯಾರೇ ಒಂದು ಲೇಡಿ ಹೋದರೆ ಸಾಕು, ಇಮ್ಮಿಡಿಯೇಟು ಹಿಂದೆ ಏನಾಗಿದೆ ಮುಂದೆ ಏನಾಗಿದೆ ನೋಡಲ್ಲ, ರೇಪ್ ಕೇಸ್ ಫಿಟ್ ಮಾಡಿಬಿಡ್ತಾರೆ.
ಹ್ಞೂ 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 ಹ್ಞೂ
ಸರಿ ಹಿಂಗೆ ಮೋಸ ಮಾಡ್ದ ಅಂತಿದ ತಕ್ಷಣ Rape case.
ಹ್ಞೂ. ಆ ಹುಡುಗನ ಮೇಲೆ ಹುಡುಗಿ ಹೇಳಿದ ತಕ್ಷಣ.
ಹ್ಞೂ ಹ್ಞೂ.
ಹಾಂ ಹಾಂ ಹಾಂ. ಅದಕ್ಕೆ ಹುಡುಗಿಯರು ಈ ಥರ ಆಗಿದೆ ಅಂತ ಹೇಳಿದ್ದಕ್ಕೆ ನೀವು ಈ ಕೇಸನ್ನು ಹಾಕಿದ್ರಿ ಅಂತ ಯಾರು ಏನು ಪ್ರಶ್ನೆ ಮಾಡ್ತಿರ್ಲಿಲ್ವಾ ನಿಮ್ಮ ಗಮನಕ್ಕೆ?
ಹುಡುಗಿಯರಿಗೆ ಸಪೋರ್ಟ್ ಜಾಸ್ತಿ, ಹುಡುಗರ ಮೇಲೆ ಕೋಪ.
ಹ್ಞೂ ಹ್ಞೂ. ಹಾಂ, ಓಕೆ. ಹ್ಞೂ. ಒಮ್ಮೆಲೆ ಅದನ್ನೇನು ಪರಿಶೀಲನೆ ಮಾಡದೆ ಅದಕ್ಕೆ ಏನು ಇದು ಮಾಡ್ದೇ.
ಇವಾಗ ಲೇಡಿ ಈಗ ಸರ್ಕಲ್ ಇನ್ಸ್ಪೆಕ್ಟ್ರು ಒಂದು WPC ಜಾಸ್ತಿ ಇಲ್ವೇ ಇಲ್ಲ ಆ ಸ್ಟೇಷನಲ್ಲಿ.
ಹ್ಞೂ.
ಏನಾದರೂ ಫ್ಯಾಮಿಲಿ ಮ್ಯಾಟ್ರ್ ಬಂದರೆ ವುಮೆನ್ ಸ್ಟೇಷನ್ ಇದೆ, ಅಲ್ಲಿ ಕಳಿಸ್ಬೇಕು ತಾನೆ.
ಓಕೆ.
ಇವರೇ ಅಟೆಂಡ್ ಮಾಡೋದು. ಸರ್ ಹಿಂಗೆ ಹಿಂಗೆ ಹಸ್ಬೆಂಡ್ ವೈಫ್ ಹಿಂಗಾಗಿದೆ ಅಂದರೆ ಯಾರು ಅದ್ರಲ್ಲಿ ಚೆನ್ನಾಗಿ ಕಾಣ್ತಾರೆ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡೋದು, ಅವ್ರಿಗೆ ಇದು ಮಾಡಿಬಿಟ್ಟು ಅವನಿಗೆ FIR ಹಾಕ್ಸೋದು ಹಂಗೆ.
ಹ್ಞೂ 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 ಹ್ಞೂ. ಒಟ್ಟು ತಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಸ್ಟೇಷನ್ನ ಬಳಸ್ಕೊಂಡಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಿರೋದು ನೀವು ಹಾಗಾದರೆ.
ಹ್ಞೂ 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 ಹ್ಞೂ.
ಒಟ್ಟು ಅವರು ವೈಯಕ್ತಿಕ ಕೆಲಸಕ್ಕೆ ಅಥವಾ ವೈಯಕ್ತಿಕ ಜೀವನಕ್ಕಾಗಿ ಸ್ಟೇಷನ್ನ ಬಳಸ್ಕೊಂಡಿದ್ದಾರೆ.
ಹೌದು.
ಓಕೆ.
ಅದರಲ್ಲಿ ಎಲ್ಲ ಸರಿ ಇದ್ದಾರೆ ಇವರಿಬ್ಬರೇ.
ಅಲ್ಲ, ಅದೇ ಇವರಿಬ್ಬರದೇ ಹೇಳ್ತಿರೋದು.
ಅಲ್ಲಿ ಇವರಿಬ್ಬರು ಮಾತ್ರ ಅಂತಾರಷ್ಟೆ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಓಕೆ, ಇಂಥವರಿಂದ ಒಂದು ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಹಾಗಾದರೆ.
ಕೆಟ್ಟ ಹೆಸರು.
ಹ್ಞೂ ಹ್ಞೂ ಹ್ಞೂ.
ಹೌದು. ಹ್ಞೂ.